ಗದಗನಲ್ಲಿಯೂ ನಡೀತಾ ಇದೆಯಾ ಮತಾಂತರ ಹುನ್ನಾರ? ರಾಜು ಖಾನಪ್ಪನವರ ಗಂಭೀರ ಆರೋಪ. ಗದಗ ಜಿಲ್ಲೆಯಲ್ಲೂ ಮತಾಂತರದ ಹುನ್ನಾರ ನಡೆಯುತ್ತಿದೆ ಎಂದು ಶ್ರೀರಾಮ ಸೇನೆ ಮುಖಂಡ ರಾಜು ಖಾನಪ್ಪನವರ ಆರೋಪಿಸಿದರು. ಈ ಕುರಿತು ಮಂಗಳವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಈಚೆಗೆ ವಿಶಾಲ್ ಗೋಕಾವಿ ಎನ್ನುವ ವ್ಯಕ್ತಿ ತಹಸೀನ್ ಹೊಸಮನಿ ಎಂಬ ಹುಡುಗಿಯನ್ನು ಪ್ರೀತಿಸಿ ಮದುವೆ ಆಗಿದ್ದ. ನಂತರ ವಿಶಾಲ್ ಗೋಕಾವಿಗೆ ಮುಸ್ಲಿಂ ಸಂಪ್ರದಾಯದಂತೆ ನಮಾಜ್ ಮಾಡು, ಜಮಾತ್ಗೆ ಹೋಗು, ನಮ್ಮ ಸಂಪ್ರದಾಯ ಪಾಲಿಸು ಎಂದು ಮಾನಸಿಕ ಹಿಂಸೆ ನೀಡಿ ಮತಾಂತರ ಮಾಡಿದ ಘಟನೆ ನಡೆದಿದ್ದು ದುರದೃಷ್ಟಕರ. ಶಂಸುದ್ದೀನ್ ಎಂಬ ವ್ಯಕ್ತಿ ಈತನನ್ನು ಮತಾಂತರ ಮಾಡಿದ್ದಾನೆ ಎಂದು ಆರೋಪ ಮಾಡಿದರು. ಕಾನೂನು ಸಚಿವರ ತವರಲ್ಲೇ ಈ ಗತಿ ಆದರೆ ಹೇಗೆ? ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಮತಾಂತರ ಮಾಡಿದ ವ್ಯಕ್ತಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ವರದಿ ನಾಗರಾಜ ಹಣಗಿ, Prajadhwani laxmeshwar.
ಈಗೇನು ಜಾಂಗೂರ್ ಬಾಬಾ ಅಂತೀವಲ್ಲ, ಅದೇ ರೀತಿನೂ ಕೂಡ ಇಲ್ಲೊಬ್ಬ ಬಾಬಾ ಕೂಡ ಅದನ, ಶಂಶುದ್ದೀನ್ ಅಂತ ಹೇಳಿ. ಇವರು ಕೂಡ ಬೆಟಗೇರಿಯ ಪ್ರದೇಶದವರು. ಈ ಶಂಶುದ್ದೀನ್ ಅನ್ನೋ ಈ ತಂಡದವರು ಯಾವ ಯುವಕ ಆ ಇದ್ರೊಳಗೆ ಮತಾಂತರ ಜಾಲದೊಳಗೆ ಸಿಲ್ಕಾನಲ್ಲ, ಅವನಿಗೆ ಅವನ ಹೆಸರು ಬದಲಾವಣೆ ಮಾಡಿದ್ದ ಗೊತ್ತಿಲ್ಲ. ಇದು ನಮ್ಮ ಪದ್ಧತಿ ಐತಿ, ನಮ್ಮ ಧರ್ಮದೊಳಗೆ ಹೇಳ್ತೈತಿ, ನೀನು ಇಲ್ಲಿ ಸಹಿ ಮಾಡಬೇಕು, ನೀನು ನಾವು ಹೇಳ್ದಂಗೆ ಕೇಳಬೇಕು ಅಂಥೇಳಿ ಒಬ್ಬ ವಕೀಲರು ಸಹ ಇಟ್ಕೊಂಡು ಏನು ಆ ಮದುವಿನ ಮುಸ್ಲಿಂ ಸಂಪ್ರದಾಯ ಅಂತ ಮಾಡಿ ಆ ಯುವಕನ ಹೆಸರನ್ನು ಕೂಡ ಬದಲಾವಣೆ ಮಾಡುವಂಥ ಕೆಲಸ ಗದಗ ನಗರದಲ್ಲಿ ನಡೆದೈತಿ. ಇದು ಬೆಳಕಿಗೆ ಬಂದೈತಿ ಕೇವಲ. ಇದು ಇದೇ ಫ್ಯಾಮ್ಲಿ ಒಳಗೆ, ಆ ಹುಡುಗಿ ಫ್ಯಾಮ್ಲಿ ಒಳಗೆ ಇನ್ನೊಬ್ಬ ಯುವಕ ಅವಳ ಅಕ್ಕನನ್ನ ಅವನು ಕೂಡ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದ. ಅವನದು ಕೂಡ ಇದೇ ಪರಿಸ್ಥಿತಿನೇ ಆಗೈತಿ. ಅವನನ್ನ ಮದುವೆ ಹಿಂದೂ ಸಂಪ ಅಲ್ಲಿ ನೋಡ್ರಿ ಸ್ವಲ್ಪ ಬದಲಾವಣೆ ಐತಿ. ಆ ಯುವಕನನ್ನ ಆಕಿ ಹಿಂದೂ ಸಂಪ್ರದಾಯಗಳ ಪ್ರಕಾರ ಮದುವೆಯಾಗಿ ತದನಂತರ ಮಕ್ಕಳು ಜನಿಸಿದ ನಂತರ ನಿಮ್ಗೆ ಗೊತ್ತಿರಲಿ, ತಂದೆ ಯಾವ ಜಾತಿಗೆ ಇರ್ತಾನ, ಯಾವ ಅಡ್ರೆಸ್ಸಿಗೆ ಇರ್ತೈತಿ, ಆ ಅಡ್ರೆಸ್ಸಿಗೆ ಹೋಗ್ಬೇಕು, ಆ ಆ ಪ್ರಕಾರ ಮಾಡ್ಕೋಬೇಕಂತ ಸಾಮಾನ್ಯವಾಗಿ ನಾವೆಲ್ಲರೂ ನೋಡ್ಕೊಂಡು ಬಂದೀವಿ. ಆದ್ರೆ ಇಲ್ಲೇ ಮಕ್ಕಳ ಹೆಸರನ್ನ ಮುಸ್ಲಿಂ ಹೆಸರನ್ನ ಇಟ್ಟಾರ. ಮತ್ತ ಆ ಮಕ್ಕಳಿಗೆ ತಂದೆಗೆ ಗೊತ್ತಿರ್ಲಾರ್ದಂಗ ಮುಂಜುವಿ ಕೂಡ ಮಾಡ್ಯಾರ. ಅವ್ರ ಏನು ಫ್ಯಾಮಿಲಿ ಐತಲ್ಲ, ಅವ್ರ ದೊಡ್ಡ ಮಗಳು. ಅಂದ್ರ ಈ ಮತಾಂತರ ಜಾಲದೊಳಗ ನಮಗಿರೋ ಸಂಶಯ ಏನಂದ್ರ, ಒಂದು ಬಹಳ ದೊಡ್ಡ ತಂಡನ ಕೆಲಸ ಮಾಡಂತೈತಿ. ಅದು ವಿಶೇಷವಾಗಿ ಗದಗ ನಗರಕ್ಕೆ ಇದೊಂದು ತವ್ರ ಮನೆ ಆಗೈತಿ ಅಂಥೇಳಿ ನಮಗೆ ಅನ್ಸಂತೈತಿ. ಮತ್ತು ಮುಳುಗುನ್ ನಾಕಾದೊಳಗೆ ಇರೋ ಮಸೀದಿಗೆ ನಾವು ಏನು ತಿಳ್ಕೊಂಡಿದ್ವಿ, ಪಾಪ ಮುಸ್ಲಿಮರ ಪ್ರಾರ್ಥನಾ ಕೇಂದ್ರ ಅದು. ಆ ಪ್ರಾರ್ಥನಾ ಕೇಂದ್ರದೊಳಗೆ ಪಾಪ ಅವರು ನಮಾಜ್ ಮಾಡಿ ಪ್ರಾರ್ಥನೆ ಮಾಡಿ ಹೋಗ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಇಂಥ ಕೂಡ ಮತಾಂತರ ಮಾಡೋ ಕೆಲಸ ಕೂಡ ಆ ಮಸೀದಿ ಒಳಗೆ ನಡೆದೈತಿ. ಅದಕ್ಕೆ ಕೂಡಲೇ ಪೊಲೀಸ್ ಇಲಾಖೆ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇಂಥ ಮಸೀದಿಗಳನ್ನು ಕೂಡಲೇ ಸೀಸ್ ಮಾಡಬೇಕು. ಮತ್ತು.